ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮದಲ್ಲಿ ಕಾಲ ಅನ್ನೋದು ನಮ್ಮೆಲ್ಲರನ್ನೂ ಕೂಡ ಕಾಡಿಸ್ತಾ ಇರುತ್ತೆ. ಒಂದು ರೀತಿ ಒಳ್ಳೆಯ ಕಾಲ ಬಂದಾಗ ನಾವು ಹಿಗ್ಗಿ ಹೀರೆಕಾಯಿ ಆಗ್ತಾ ಇರ್ತೀವಿ. ಏಹ್, ನನ್ನನ್ನು ಬಿಟ್ಟರೆ ಯಾರೂ ಇಲ್ಲ ಅನ್ನೋ ಅಹಂಕಾರದಲ್ಲಿ ಮೆರಿತಾ ಇರ್ತೀವಿ. ಕಾಲ ನಮ್ಮನ್ನು ಕೆಟ್ಟ ಪರಿಣಾಮಗಳಿಗೆ ದೂಡಿದಾಗ ನಮ್ಮ ಮನಸ್ಸು ಕುಗ್ಗಿ, ಆತ್ಮವಿಶ್ವಾಸ ಕುಗ್ಗಿ ಒಂದು ಮೂಲೆ ಸೇರ್ಕೊಂಡ್ಬಿಡ್ತೀವಿ. ಸುಮ್ಮನೆ ಸುಮ್ಮನಾದರೂ ಕಾಲ ಚೆನ್ನಾಗಿದ್ದಾಗ ಯಾರು ನಮಗೆ ಒಳ್ಳೇದು ಮಾಡಿದಾರೋ ಅವರನ್ನು ನಿಂದನೆ ಮಾಡೋದು, ಯಾರು ನಮ್ಮ ತಂಟೆಗೆ ಬರೋದಿಲ್ವೋ ಅವ್ರನ್ನ ಕೆಣಕಿ ಕೆಣಕಿ ಅವ್ರಿಗೇನಾದರೂ ಒಂದು ಅಪಚಾರಗಳನ್ನು ಮಾಡುವಂಥದ್ದು, ವಿಪರೀತವಾದ ನಿಂದನೆ ಮಾಡೋದಿದೆಯಲ್ಲ, ಆ ನಿಂದನೆ ಮಾಡೋದು ಬಹಳ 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 ತಪ್ಪಾಗಿ ಪರಿಣಮಿಸುತ್ತೆ. ಒಬ್ಬ ಯಾರೋ ಹಣ ಕೊಡಬೇಕಾಗಿದೆ ನಮಗೆ, ಅವನು ತುಂಬ ಕಷ್ಟದಲ್ಲಿದ್ದಾನೆ, ಅವನಿಗೆ ಯಾವುದೇ ವ್ಯವಸ್ಥೆ ಆಗ್ತಾ ಇಲ್ಲ ಅಂದಾಗ ಅವನನ್ನು ಸುಮ್ಮನೆ ಕರೆಸೋದು, ಅವಮಾನ ಮಾಡೋದು, ಅವನಿಗೆ ಕೆಟ್ಟ ಕೆಟ್ಟ ರೀತಿಯಲ್ಲಿ ನಿಂದನೆ ಮಾಡೋದು, ಹೊಡೆಯೋದು, ಬಡಿಯೋದು ಇವೆಲ್ಲ ಮಾಡ್ತಾ ಇರ್ತೀವಿ. ಅದೇ ಕಾಲ ನಮಗೆ ವಾಪಸ್ಸು ನಮ್ಮ ಕಷ್ಟ ಕಾಲ ಬಂದಾಗ ಯಾರು ನಮ್ಮನ್ನು ಹೊಡೆದು ಬಡಿದು ನಾವು ಯಾರಿಗೆ ಹಿಂಸೆ ಕೊಟ್ಟಿರ್ತೀವೋ ಅವರ ಶಾಪ ನಮಗೆ ರಿವರ್ಸ್ ಆಗಕ್ಕೆ ಶುರುವಾದಾಗ ನಮ್ಮ ಕಷ್ಟ ಹೇಳ್ತಿರೋದು. ಅದರಿಂದ ಕಾಲ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಬದಲಾವಣೆ ಆಗ್ತಾನೇ ಇರತ್ತೆ. ಆ ಬದಲಾವಣೆ ಆಗುವಂತಹ ಸಂದರ್ಭ ನಾವು ಯೋಚನೆ ಮಾಡಬೇಕು. ಬಹಳ ವಿನಮ್ರತೆಯಿಂದ ನಮ್ಮ ಜೀವನ ನಡೆಸಬೇಕಾಗತ್ತೆ. ನನಗೂ ಕೂಡ ಕೆಟ್ಟ ಕಾಲ ಬಂದರೆ, ನಾನು ಈ ರೀತಿ ಆದರೆ ಅನ್ನೋ ಒಂದು ಆಲೋಚನೆ ಬಂದಾಗ ನಮ್ಮ ಒಳ್ಳೆ ಕಾಲದಲ್ಲಿ ನಮಗೆ ಅಹಂಕಾರ ಬರೋದಿಲ್ಲ. ಅಹಂಕಾರ ಇಲ್ಲದೆ ಮನುಷ್ಯ ಇರೋದಿಲ್ಲ. ಆದರೆ ವಿಪರೀತವಾದ ದುರಹಂಕಾರವನ್ನು ಪಟ್ಟಾಗ ಭಗವಂತ ಕಾಲದ ರೂಪದಲ್ಲಿ ನಮಗೆ ಶಿಕ್ಷೆಯನ್ನು ಕೊಡ. ಇಂತಹ ಕಾಲ ಕೆಟ್ಟಿದೆ, ನಾವೇನೋ ಮಾಡಿಬಿಟ್ಟಿದ್ದೀವಿ, ಹಿಂದೆ ಮಾಡಿದ್ದಾಗೋಯ್ತು. ಯಾರಂದ್ರೆ ಅವ್ರನ್ನೇ ನಿಂದನೆ ಮಾಡಿದೆ, ಕಾಲಲ್ಲಿ ಒದ್ದೆ, ಕೈಯಲ್ಲಿ ಹೊಡೆದೆ, ಕೋಲ್ ತಗೊಂಡು ಹೊಡೆದೆ, ಕೆಟ್ಟ ಕೊಳಕ, ಅಮ್ಮ ಅಕ್ಕ ಎಲ್ಲ ಹೀನಾಮಾನವಾಗಿ ನಿಂದನೆ ಮಾಡಿದೆ. ಒಬ್ಬ ಬ್ರಾಹ್ಮಣ ಆಗಲಿ, ಒಬ್ಬ ವೃದ್ಧ ಆಗಲಿ, ಒಬ್ಬ ಸ್ತ್ರೀಯರಾಗಲಿ, ಒಬ್ಬ ಮಕ್ಕಳಾಗಲಿ, ಮಕ್ಕಳನ್ನು ಕಾಲಲ್ಲಿ ಒದಿತಾರೆ ತಂದೆ ತಾಯಿಗಳು. ಈ ರೀತಿಯಾದ ಬಾಧೆಗಳು ಏನೇನೋ ಸಾವಿರ ಮಾಡಿಬಿಟ್ಟಿದೆ, ಅಪರಾಧ ಆಗೋಗಿದೆ, ಅಪರಾಧ ಆಗೋಗಿದೆ, ಇವಾಗ ಕಾಲ ಕೆಟ್ಟು ಹೋಯ್ತು, ನನ್ನ ಕೈಯಲ್ಲಿ ವ್ಯಾಪಾರ ನಿಂತು ಹೋಯ್ತು, ಆರೋಗ್ಯ ಕೆಟ್ಟು ಹೋಯ್ತು, ನನಗೇನು ಮಾಡೋಕ್ಕಾಗ್ತಾ ಇಲ್ಲ. ಈಗ ವಾಪಸ್ಸು ನನ್ನನ್ನು ಎಲ್ಲರೂ ನಿಂದನೆ ಮಾಡೋಕ್ಕೆ ಬರ್ತಾ ಇದ್ದಾರೆ, ನನಗೆಲ್ಲರೂ ಹೊಡೆಯೋಕ್ಕೆ ಬರ್ತಾ ಇದ್ದಾರೆ, ಇಂತಹ ಸಂದರ್ಭ ನಾನೇನು ಮಾಡಬೇಕು? ಅಪರಾಧ ಆಗೋಗಿದೆ, ಅದನ್ನು ತಿರ್ಗಾ ತಿದ್ಕೊಳಕ್ಕಾಗ್ತಾ ಇಲ್ಲ, ತಪ್ಪಾಯಿತು, ಪ್ರಾಯಶ್ಚಿತ್ತವನ್ನು ಮಾಡ್ಕೋ ನೀನು. ಎಲ್ಲಕ್ಕೂ repentance is more than punishment ಅಂತ ಇಂಗ್ಲೀಷಲ್ಲಿ ಹೇಳಿದ್ದಾರೆ. ನಾನು ಮಾಡಿಬಿಟ್ಟೆ, ಈ ರೀತಿ ಆಗೋಯ್ತು, ನಂದೇನೋ ತಪ್ಪಾಗೋಯ್ತು, ನಂದೇನೋ ತಪ್ಪಾಗೋಯ್ತು ಅಂತ ಮನಸ್ಸಿನಲ್ಲಿ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಅರ್ಧ ಕರ್ಮವನ್ನು ಕಳ್ಕೊಳ್ತೀಯಾ ಅಂತ ಹಿರಿಯರು ಹೇಳ್ತಾರೆ. ಹಾಗೆ ಅದರ ಜೊತೆಯಲ್ಲಿ ಕಾಲವನ್ನು ನಾವು ಕೆಟ್ಟ ಕಾಲ ನಾವು ಅದನ್ನು ಎದುರಿಸೋದಕ್ಕೆ ನಮಗೆ ಆತ್ಮವಿಶ್ವಾಸ ಬರಬೇಕಾದ್ರೆ ಬೂಂದಿ ಕಾಳುಗಳು, ಸಿಹಿ ಬೂಂದಿ ಕಾಳುಗಳನ್ನು ಅಂಗಡಿಯಲ್ಲಿ ತಗೊಳ್ಳಿ ಒಂದಷ್ಟು. ದಿನಾಗಲೂ ಕೂಡ ನಾಯಿಗಳಿಗೆ, ಕರಿ ನಾಯಿ ಸಿಕ್ಕಿದ್ರೆ ಬಹಳ ವಿಶೇಷ. ಆ ಕರಿ ನಾಯಿಗಳಿಗೆ ಅದರಲ್ಲಿ ಸಂಧ್ಯಾಕಾಲ ಆರೂವರೆ ಗಂಟೆ ಕಳೆದ ನಂತರ ಇದನ್ನು ಹಾಕ್ತಾ ಬನ್ನಿ. ಸ್ವಲ್ಪ ಬೂಂದಿ ಕಾಳುಗಳನ್ನು ನಾಯಿಗೆ ಹಾಕೋದು, ಅರಳಿ ವೃಕ್ಷದ ಬಳಿ ಹೋಗಿ ಒಂದು ದೀಪವನ್ನು ಸಂಧ್ಯಾಕಾಲದಲ್ಲಿ ಹಚ್ಚೋದನ್ನು ಮಾಡ್ತಾ ಬನ್ನಿ. ಇದರಿಂದ ನಾವು ನಿಂದನೆ ಮಾಡಿಬಿಟ್ಟಿದ್ದೀವಿ, ಆ ನಿಂದನೆ ಮಾಡಿರೋದು ನಮ್ಮ ಪೂರ್ವಾರ್ಜಿತವಾದ ಕರ್ಮ ಫಲದಿಂದ ಮಾಡಿಬಿಟ್ಟಿದ್ದೀವಿ. ಆ ಪೂರ್ವಾರ್ಜಿತವಾದ ಕರ್ಮ ಕಳಿಬೇಕಾದರೆ ಆ ಅಶ್ವತ್ಥ ವೃಕ್ಷದ ಬಳಿ ಇಡುವಂತಹ ದೀಪ ನಮಗೆ ಸಹಕಾರ ಮಾಡುತ್ತೆ. ಆ ಬೂಂದಿ ಕಾಳುಗಳನ್ನು ನಾಯಿಗೆ ಹಾಕೋದ್ರಿಂದ, ಆ ನಾಯಿ ಕಾಲಭೈರವನ ವಾಹನವಾಗಿರೋದ್ರಿಂದ ಆ ಕಾಲಭೈರವೇಶ್ವರ ನಮ್ಮನ್ನು ಕಾಪಾಡ್ತಾ ಹೋಗ್ತಾನೆ, ನಮ್ಮ ಸಂಕಷ್ಟಗಳನ್ನು ನಿವಾರಣೆ ಮಾಡ್ತಾ ಹೋಗ್ತಾನೆ. ಇವತ್ತು ಹಾಕದೆ ನಾಳೆ ಬೆಳಗ್ಗೆ ಸರಿ ಹೋಗುತ್ತೆ ಅಂತ ಅಂದ್ಕೊಳ್ಬೇಡಿ. ಯಾವುದೇ ಪ್ರಯತ್ನ ನಮ್ಮ ಜೀವನದಲ್ಲಿ ಪ್ರಯತ್ನ ಸತತವಾಗಿದ್ದಾಗ ಮಾತ್ರ ಯಶಸ್ಸು. ಅದರಿಂದ ಪ್ರತಿನಿತ್ಯ ಆಗಲಿಲ್ಲ ಅಂತಂದರೆ ಪ್ರತಿ ಶನಿವಾರಗಳಲ್ಲಿ ನಾಯಿಗೆ ಈ ಬೂಂದಿ ಕಾಳುಗಳನ್ನು ಹಾಕುವಂತಹ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಮನೇಲಿ ಸಾಕಿದೀವಲ್ಲ, ಅದಕ್ಕೆ ಹಾಕ್ಬೋದಲ್ವಾ? ಮನೇಲಿ ಸಾಕಿರೋ ನಾಯಿಗೂ ಹಾಕಿ, ಬೀದಿಯಲ್ಲಿ ಹೊಟ್ಟೆ ಹಸ್ಕೊಂಡಿರುವಂತಹ ಅನೇಕ ನಾಯಿಗಳಿರುತ್ತೆ, ಅದಕ್ಕೂ ಹಾಕ್ತಾ ಬನ್ನಿ. ಖಂಡಿತವಾಗ್ಲೂ ಕಾಲ ಅನ್ನೋದು ಬದಲಾಗ್ತಾ ಹೋಗುತ್ತೆ. ನಮ್ಮ ಜೀವನ ಒಂದೇ ರೀತಿ ನಿಂತ ನೀರಾಗೋದಕ್ಕೆ ಸಾಧ್ಯವೇ ಇಲ್ಲ. ಇದು ಯಾವಾಗಲೂ ಹರಿತಾ ಇರುವಂತಹ ಒಂದು ನದಿಯ ರೀತಿಯಲ್ಲಿ ನಮ್ಮ ಜೀವನ. ಕಷ್ಟ ಅನ್ನೋದು ಬರುತ್ತೆ, ಸುಖ ಅನ್ನೋದು ಮತ್ತೆ ಬರ್ತ ಬರ್ತಾನೆ ಇರುತ್ತೆ. ಹೇಗೆ ಹಗಲು ರಾತ್ರಿ ಇರುತ್ತೋ ಹಾಗೆ ನಮ್ಮ ಜೀವನದಲ್ಲಿ ಕಷ್ಟ ಸುಖ ಅನ್ನೋದು ಬರ್ತಾ ಇರುತ್ತೆ. ಎದೆಗೊಂದೋದು ಬೇಡ. ಇಂತಹ ಒಂದು ಸಣ್ಣ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಿ ಜೀವನದಲ್ಲಿ ಗುರಿಯನ್ನು ತಲುಪೋದಕ್ಕೆ ಗುರುವಿನ ಒಂದು ಮಾರ್ಗದರ್ಶನವನ್ನು, ಗುರುವಿನ ಒಂದು ಕೃಪಾಶೀರ್ವಾದವನ್ನು ಪಡ್ಕೊಳ್ಳೋಣ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.